ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ಫಲ ಯಾವ ಥರ ಇದೆ ನೋಡಿ. ಗುರು ನಿಮಗೆ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇತ್ತು. ಸೊ ಕೆಲಸ ಯಂತ್ರನಾನ ಒಂದು ಸಣ್ಣ ಪುಟ್ಟ ದುಃಖ ಕೊಡೋದು, ಕೆಲಸಗಳು ಫಾಸ್ಟ್ ಇರಲಿಲ್ಲ, ನಿಧಾನ ಆಗಿರೋದು, ಒಂಥರ ಆತಂಕ ಅಥವಾ ಭಯ ವಾತಾವರಣ ಇತ್ತು ಈಗ ಒಂದು ವರ್ಷದಿಂದ. ಈಗ ಯಾವಾಗ ಗುರು ನಿಮಗೆ ಭಾಗ್ಯಸ್ಥಾನಕ್ಕೆ ಬಂತೋ, ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿತ್ತೋ, ಹೊಸ ಆಪರ್ಚುನಿಟಿ ಸಿಗುತ್ತೆ. ಈ ದುಃಖ ಅಥವಾ ಭಯ ನಿವಾರಣೆ ಆಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಹೊಸ ಅವಕಾಶಗಳು ಸಿಗುತ್ತೆ, ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ, ವಧುವರ ಅನ್ವೇಷಣೆಗೆ ಅನುಕೂಲ ಆಗುತ್ತೆ, ಮನೇಲಿ ಏನಾದರೂ ಶುಭ ಕಾರ್ಯ ನಡೆಯುತ್ತೆ. ಗುರುದೃಷ್ಟಿ ನಿಮ್ಮ ರಾಶಿ ಮೇಲೆ ಬಿದ್ದಾಗ, ರಾಶ್ಯಾಧಿಪ ನಿಮ್ಮ ರಾಶಿಯಲ್ಲೇ ಇದೆ ಮಂಗಳ. ಸೊ ನಿಮಗೆ ಹಣಕಾಸಿಗೆ, ಹೊಸ ಆಪರ್ಚುನಿಟಿಗೆ, ಕೆಲಸ ಕಾರ್ಯಗಳಿಗೆಲ್ಲ ಅನುಕೂಲಕರವಾಗಿದೆ. ಆದರೆ ಕೋಪತಾಪ ಹೆಚ್ಚುತ್ತೆ, BP variation ಆಗುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನವೆಂಬರ್ 15ನೇ ತಾರೀಕು ತನಕನೂ ಸೂರ್ಯ 12ರಲ್ಲಿದ್ದರೆ ತುಂಬ ಖರ್ಚು ಹೆಚ್ಚಾಗುತ್ತೆ. ಸೊ ಎಸ್ಪೆಷಲಿ ಕರ್ಮಸ್ಥಾನದ ಕರ್ಮಾಧಿಪ ಆಗ್ತಾನೆ ಸೂರ್ಯ. ಅವನು 12ರಲ್ಲಿದ್ದರೆ ಕೆಲಸ ಕ್ಷೇತ್ರಗಳಲ್ಲಿ ಅಧಿಕ ಖರ್ಚು. ನೀವು ಎಲ್ಲಿ ಕೆಲಸ ಮಾಡ್ತಿದ್ರೆ, ನೀವು ಒಂದು ಕಂಪ್ನಿ ನಡೆಸ್ತಾ ಇದ್ರೆ ಆ ಕಂಪ್ನಿಗೋಸ್ಕರನೇ ಖರ್ಚು ಜಾಸ್ತಿ ಬಂದ್ಬಿಟ್ಟಿರುತ್ತೆ. ಸೊ ಈ 15 ದಿವಸ. ಸೊ ನಂತರ ಯಾವಾಗ ನಿಮ್ಮ ರಾಶಿಗೆ ಬರುತ್ತೋ, ಕುಜನ ಜೊತೆ ಸೇರ್ಕೊಳುತ್ತೋ, ಆರೋಗ್ಯ ವೃದ್ಧಿ ಆದರೂ ಕೂಡ BP variation ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಏನಂದರೆ ಗುರು ದೃಷ್ಟಿ ಬಿದ್ದಿರೋದ್ರಿಂದ ನಿಮಗೆ ಗುರು ಆಶೀರ್ವಾದ ಸಿಗುತ್ತೆ, ಗುರು ಖಂಡಿತ ನಿಮಗೆ ಲಾಭನೇ ಕೊಡ್ತಾನೆ. ಬಟ್ ಆದರೂ ಕೂಡ ಸೂರ್ಯ ಶಾಂತಿ ಅಗತ್ಯ. ತಂದೆ ಸೇವೆ ಮಾಡಿ, ಸೂರ್ಯ ಉದಯ ಸಮಯಕ್ಕೆ ಎದ್ದು ಸೂರ್ಯಂಗೆ ಅರ್ಘ್ಯ ಕೊಟ್ಟು ಸೂರ್ಯನಾರಾಯಣದ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಸೊ ಅದರಿಂದ ಖಂಡಿತ ನಿಮಗೆ ಸೂರ್ಯಂದು ಪರಿಹಾರ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ 12ನೇ ಮನೆ ಶುಕ್ರ, ಸಪ್ತಮಾಧಿಪತಿ 12ರಲ್ಲಿದ್ದರೆ ಪತಿ ಅಥವಾ ಪತ್ನಿಗಾಗಿ ಖರ್ಚು ಹೆಚ್ಚುತ್ತೆ. ನೋಡಿ, ಏನಾದರೂ ಒಂದು ಹೊಸ ವಸ್ತ್ರ ಖರೀದಿ ಅಥವಾ ವಾಹನ ಖರೀದಿ, ಇದಕ್ಕೋಸ್ಕರ ಖರ್ಚಾಗ್ಬಿಡುತ್ತೆ. 12ನೇ ಮನೆ ಶುಕ್ರ ಏನಕ್ಕನ ಈಗ ಬೆಡ್ಶೀಟು, ಬೆಡ್ಡು, ಶಯನ ಸ್ಥಾನ ಅಂತೀವಿ 12ನೇ ಮನೆ, ಅದಕ್ಕೋಸ್ಕರ ಖರ್ಚು ಮಾಡೋದು. ಅಥವಾ ಸಪ್ತಮ ಅಂತಂದರೆ 7ನೇ ಮನೆ ಅಧಿಪತಿ ಹೆಂಡತಿ ಗಂಡನಿಗೋಸ್ಕರನೇ ಹೊಸ ಬಟ್ಟೆ ಕೊಡಿಸೋದು ಅಥವಾ ವಾಹನ ಕೊಡಿಸೋದು, ಫ್ಲಾಟ್ ತೊಗೊಳೋದು, ಇದಕ್ಕೋಸ್ಕರ ಖರ್ಚಾಗ್ಬಿಡುತ್ತೆ. ಶುಕ್ರ 12ರಲ್ಲಿದ್ದರೆ ಸ್ವಸ್ಥಾನದಲ್ಲಿದೆ. ಸೊ ಅದು ನೆಗೆಟಿವ್ ಆಗಿ ಏನು ನಿಮಗೆ ಶುಕ್ರ ಖರ್ಚು ಮಾಡಿಸಲ್ಲ, ಏನಾನ ಒಂದು ಶುಭಕ್ಕೆ ಖರ್ಚು ಮಾಡಿಸುತ್ತೆ, ಆದರೆ ಖರ್ಚಾಗುತ್ತೆ. ಶುಕ್ರ 12ರಲ್ಲಿರೋದ್ರಿಂದ ಸೂರ್ಯನ ಜೊತೆ ಸೇರ್ಕೊಂತು ಕರ್ಮಕ್ಷೇತ್ರ, ಅಲ್ಲೂ ಖರ್ಚಾಗೋ ಚಾನ್ಸಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕು. ನಮಗೆ ನೆಕ್ಸ್ಟ್ ನೋಡಿ, 4ನೇ ಮನೆ ರಾಹು ವೃಶ್ಚಿಕ ರಾಶಿಯವರಿಗೆ. 4ನೇ ಮನೆ ರಾಹು ಟೆಕ್ನಿಕಲ್ ಎಜುಕೇಷನ್ ಚೆನ್ನಾಗಿದೆ, IT education ಚೆನ್ನಾಗಿದೆ, ಫಿಲಮು, ಡಿಜಿಟಲ್ ಮಾರ್ಕೆಟಿಂಗು, ಇಂಥ ವಿಷಯಗಳು ರಾಹು ತುಂಬ ಚೆನ್ನಾಗಿದೆ. ಆದರೆ ಮಾನಸಿಕ ಒತ್ತಡ ಕೊಟ್ಬಿಡುತ್ತೆ, ತಾಯಿ ಆರೋಗ್ಯದಲ್ಲಿ ಚಿಂತೆ ಕೊಟ್ಬಿಡುತ್ತೆ. ಹಾಗಾಗಿ ರಾಹು ಪರಿಹಾರ ಅಗತ್ಯ. ಪಂಚಮದಲ್ಲಿ ಶನಿ ಇದೆ, ಮಕ್ಕಳ ವಿಚಾರದಲ್ಲಿ ಚಿಂತೆ ಕೊಟ್ಬಿಡುತ್ತೆ. ಸೊ ಇಲ್ಲಿ ರಾಹು ನಾವು ಪರಿಹಾರ ಮಾಡಬೇಕು, ಶನಿಗೂ ಪರಿಹಾರ ಮಾಡಬೇಕು. ರಾಹುಗೆ ಉದ್ದಿನ ಬೇಳೆ ದಾನ ಕೊಡಿ. ಸ್ನೇಹಿತರಿಗೆ ಉದ್ದಿನ ವಡೆನ ಯಾವಾಗ ಒಂದು ವಾರಕ್ಕೊಂದ್ಸರಿ ಕೊಡಿಸೋದ್ರಿಂದ ರಾಹು ಪರಿಹಾರ ಆಗುತ್ತೆ. ಅಥವಾ ದುರ್ಗಾ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ರಾಹು ಪರಿಹಾರ ಆಗುತ್ತೆ. ಅಥವಾ ಪಂಚಮದಲ್ಲಿ ಶನಿ ಯಾವಾಗ ವಕ್ರಿಯ ಆಗಿದೆ, ಮಕ್ಕಳ ಬಗ್ಗೆ ಚಿಂತೆ ಇದೆ, ಅದಕ್ಕೆ ಅಥವಾ ಹೈಯರ್ ಎಜುಕೇಷನ್ ನಿಧಾನ ಆಗ್ತಾ ಇದೆ, ಅದಕ್ಕೋಸ್ಕರ ಶನಿಗೆ ಎಳ್ಳನ್ನು ಹನುಮಂತನ ದೇವಸ್ಥಾನದಲ್ಲಿ ಅಥವಾ ಎಳ್ಳನ್ನು ಶನೈಶ್ಚರ ದೇವಸ್ಥಾನದಲ್ಲಿ ಅಥವಾ ಎಳ್ಳು ದೀಪ ಹಚ್ಚೋದು, ಶನಿವಾರ ಶನಿವಾರ ಹನುಮಾನ್ ಚಾಲೀಸ ಹೇಳೋದು, ಅಥವಾ ಶ್ರೀರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೆ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಕೂಡ ವೃಶ್ಚಿಕ ರಾಶಿಗೆ ಅನುಕೂಲ ಆಗುತ್ತೆ. ಸೊ ಓವರಾಲ್ ಆಗಿ ತಗೊಂಡ್ರೆ ನಿಮಗೆ ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ಈ ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಅಕ್ಟೋಬರ್ ಕಂಪೇರ್ ಮಾಡಿದ್ರೆ ಈ ತಿಂಗಳು ಶುಭದಾಯಕವಾಗಿದೆ. ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.